congress ಮುಖಂಡರ ಥರ ನಾನು ದಾಖಲೆ ಇಲ್ಲದೆ ಮಾತನಾಡುವುದಿಲ್ಲ. davanagere ಜಿಲ್ಲೆಗೆ ಸಚಿವರು, ಸಂಸದರು, ಶಾಸಕರ ಕೊಡುಗೆ ಏನು? ಅಭಿವೃದ್ಧಿ ಮಾಡಿರುವುದು ಸತ್ಯವೇ ಆಗಿದ್ದರೆ ಕಾಂಗ್ರೆಸ್ನವರು ಶ್ವೇತಪತ್ರ ಹೊರಡಿಸಲಿ ಎಂದು bjp ಮುಖಂಡ ಯಶವಂತರಾವ್ ಜಾಧವ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, congress ಪಕ್ಷದ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ನಾವು ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿ ಮಾಡುವ ಜೊತೆಗೆ ಜಿಲ್ಲೆಯಲ್ಲಿ ಕೋಮುಗಲಭೆ ಸೃಷ್ಟಿ ಮಾಡಿಸುತ್ತಿದ್ದೇವೆ ಎಂದು ಆರೋಪ ಮಾಡಿದ್ದಾರೆ. ಆದರೆ ನಿಮ್ಮ ಆರೋಪಗಳು ನಿಜವಾಗಿದ್ದರೆ ಮೊದಲು ದಾಖಲೆಗಳನ್ನು ಬಿಡುಗಡೆ ಮಾಡಿ ನಂತರ ಮಾತನಾಡಿ ಎಂದು ಸವಾಲು ಹಾಕಿದರು. ದಾವಣಗೆರೆಯಲ್ಲಿ ಕೋಮುಗಲಭೆ ಸೃಷ್ಟಿಯಾಗಲು ಕಾಂಗ್ರೆಸ್ನವರೇ ನೇರ ಕಾರಣವಾಗಿದ್ದು, ತಮ್ಮ ಮತಗಳ ಮುಖಂಡರುಗಳ ಓಲೈಕೆಗಾಗಿ ಅನ್ಯ ಕೋಮಿನವರ ಬೆಂಬಲಕ್ಕೆ ನಿಂತು ಹಿಂದೂ ಕಾರ್ಯಕರ್ತರ ಮೇಲೆ ಕೇಸು ದಾಖಲಿಸುವ ಮೂಲಕ ಕಾಂಗ್ರೆಸ್ನವರೇ ಜಿಲ್ಲೆಯಲ್ಲಿ ಕೋಮುಗಲಭೆ ಸೃಷ್ಟಿಯಾಗಲು ಕಾರಣರಾಗಿದ್ದಾರೆಂದರು. ಸುದ್ದಿಗೋಷ್ಠಿಯಲ್ಲಿ ಕಿಶೋರ್, ರಾಜು ನಿಲ್ಗುಂದ, ಬಾಲಚಂದ್ರ, ಟಿಂಕರ್ ಮಂಜಣ್ಣ, ಶಂಕರ್ ಸೇರಿದಂತೆ ಮತ್ತಿತರರಿದ್ದರು.
ಅಭಿವೃದ್ಧಿಗೆ ಅಡ್ಡಿಪಡಿಸ್ತಾ ಇದ್ದಾರೆ, ಅಭಿವೃದ್ಧಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತಂದೇಳಿ ಹೇಳಿದ್ದಾರೆ. ಪ್ರಭಾ ಮಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮಂತ್ರಿಯಾಗಿ ಎರಡೂವರೆ ವರ್ಷ ಕಳೆದಿದ್ದಾರೆ. ShamanurShivashankarappa ನವರು ಶಾಸಕರಾಗಿ ಎರಡೂವರೆ ವರ್ಷ ಕಳೆದಿದ್ದಾರೆ. prabhamallikarjun ಅವರು ಲೋಕಸಭಾ ಸದಸ್ಯರಾಗಿ ಒಂದೂವರೆ ವರ್ಷ ಕಳೆದಿದ್ದಾರೆ. ನಾನು ನಿಮ್ಮ ಮುಖಾಂತರ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ನೀವು ಈ ಅವಧಿ ಒಳಗೆ, ಹಿಂದಿನ ಅವಧಿ ಇದೆಯಲ್ಲ, ಈ ಅವಧಿ ಒಳಗೆ ಎಷ್ಟು ಅನುದಾನವನ್ನು davanagere ಜಿಲ್ಲೆಗೆ ತಂದಿದ್ದೀರಿ? ಯಾವ್ಯಾವ ಅನುದಾನಗಳನ್ನು ಕಾರ್ಯಗತ ಈಗ ಮಾಡ್ತಾ ಇದ್ದೀರಿ? ಮೊನ್ನೆ ನೀವೇ ಹೇಳಿದ್ದೀರಿ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನಾವು ಪೂಜೆಯನ್ನು ಮಾಡಿಸಿದ್ದೀವಿ ಅಂತ. ಎಲ್ಲೆಲ್ಲಿ ಮಾಡಿದ್ದೀರಿ? ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೆಲಸ ಎಲ್ಲೆಲ್ಲಿ ನಡೀತಾ ಇತ್ತು? ಒಂದು ಶ್ವೇತ ಶ್ವೇತಪತ್ರ ಬಿಡುಗಡೆ ಮಾಡಿರಿ, davanagere ಜನಕ್ಕೆ ಗೊತ್ತಾಗಲಿ ನಾವು ಇಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತಂದೇಳಿ. ಈಗ ಒಂದೇ ಮನೆಗೆ ಮೂರು ಅಧಿಕಾರ ಕೊಟ್ಟಿದ್ದಾರೆ davanagere ಜನ. ನೀವು ಏನೇನು ಅನುದಾನವನ್ನು, ವಿಶೇಷ ಅನುದಾನವನ್ನು ಇರ್ಬೋದು, ಅನುದಾನ ಇರ್ಬೋದು, ಏನೇನು ತಂದಿದ್ದೀರಿ ದಾವಣಗೆರೆಗೆ ಇಲ್ಲಿವರೆಗೂ ಸಹಿತ, ಅದನ್ನೆಲ್ಲವನ್ನು ಸಹಿತ davanagere ಜನತೆಗೆ ಒಂದು ಶ್ವೇತಪತ್ರವನ್ನು ಬಿಡುಗಡೆ ಮಾಡಿರಿ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಎರಡನೇದು, ಅಭಿವೃದ್ಧಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ. ನಿಮಗೆ ಅನುದಾನ ತರಕ್ಕೆ ಯಾರು ಅಡ್ಡಿಪಡಿಸ್ತಾ ಇದ್ದಾರೆ? ಇವರಿಗೆ ಅನುದಾನ ಕೊಡಬೇಡ್ರಿ ಅಂತ ಯಾರಾದರೂ ರಾಜ್ಯದ ಮುಖ್ಯಮಂತ್ರಿಗೆ ಹೋಗಿ ಹೇಳಿದೆವಾ? ಅಥವಾ ಏನಾದರೂ ಗುದ್ಲಿ ಪೂಜೆ ಮಾಡಿದರೆ ಇಲ್ಲಿ ಗುದ್ಲಿ ಪೂಜೆ ಮಾಡಬೇಡ್ರಿ ಅಂತ ತಡೆದಿದ್ದೀವಾ? ಯಾವ್ದು ಕಾರ್ಯಕ್ರಮ ನಾವು ತ ನಿಮಗೆ ತಡೆಗೆ ಹಿಡಿದಿದ್ದೀವಿ ಅದನ್ನು ತಿಳಿಸ್ರಿ ನಮಗೆ. ಸಾರ್ವಜನಿಕ ಸುಮ್ಮನೆ ಬಾಯಿಗೆ ಬಂದಂಗೆ ಅಭಿವೃದ್ಧಿಗೆ ಅಡ್ಡಿಪಡಿಸ್ತಾರೆ, ನಾವು ಇಷ್ಟು ಸಾವಿರ ಕೋಟಿ ತಂದೀವಿ, ಅಷ್ಟು ಸಾವಿರ ಕೋಟಿ ತಂದಿದ್ದೀವಿ ಅಂತಂದೇಳಿ ಏನು ಬೊಗಳೆ ಬಿಡ್ತಾ ಇದ್ದೀರಲ್ಲ, ನೀವೇ ಹೇಳ್ದಂಗೆ ಒಂದು ಶ್ವೇತಪತ್ರವನ್ನು ಹೊರಡಿಸ್ರಿ davanagere ಜನಕ್ಕೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ಸಿನ ಮಾಜಿ ಮೇಯರ್ ಆಗಿರ್ತಕ್ಕಂಥ ಚಮನ್ ಸಾಹೇಬರು ಒಂದು ಮಾತನ್ನು ಹೇಳಿದರು. ಬಿ ಜೆ ಪಿಯವರು ಇಲ್ಲಿವರೆಗೂ ಮುಸ್ಲಿಂ ಮುಖಂಡರಿಗೆ ಯಾವುದೇ ರೀತಿಯ ಸ್ಥಾನಮಾನ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ನಾನು ನಿಮ್ಮ ಮುಖಾಂತರ ಚಮನ್ ಸಾಹೇಬರವರಿಗೆ bjp ಪಕ್ಷದಿಂದ ಮುಸ್ಲಿಂ ಮುಖಂಡರಿಗೆ ಏನೇನು ಸ್ಥಾನಮಾನಗಳನ್ನು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದೇಶದ ಅತ್ಯುನ್ನತ ಹುದ್ದೆ ಆಗಿರ್ತಕ್ಕಂಥ ರಾಷ್ಟ್ರಪತಿ ಹುದ್ದೆಯನ್ನು ಅಬ್ದುಲ್ ಕಲಾಂ ಅವರಿಗೆ ಕೊಟ್ಟಿದ್ದು bjp ಪಕ್ಷ. ಅದೇ ರೀತಿ ಕೇಂದ್ರದಲ್ಲಿ ಜವಳಿ ಮತ್ತು ನಾಗರಿಕ ವಿಮಾನಯಾನ ಮಂತ್ರಿ ಮಾಡಿದ್ದು ಶಾನ್ ಅಜ ಶಾನ್ ನವಾಜ್ ಹುಸೇನ್ ಅವರಿಗೆ bjp ಪಕ್ಷ. ಕೇಲ್ ಕೇಂದ್ರದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಚಿವರಾಗಿ ಮತ್ತು ರಾಜ್ಯಸಭೆಯಲ್ಲಿ ಉಪನಾಯಕರಾಗಿ ಮುಖ್ತಾರ್ ಅಬ್ಬಾಸ್ ನಖ್ವಿಯನ್ನು ಮಾಡಿದ್ದು bjp ಪಕ್ಷ. ಕರ್ನಾಟಕದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಸಹಿತ ಮುಸ್ಲಿಂ ಮುಖಂಡರು bjಪಿಯಿಂದ ಆಯ್ಕೆಯಾಗಿಲ್ಲ. ಆದರೂ ಸಹ ಯಡಿಯೂರಪ್ಪ ಯಡಿಯೂರಪ್ಪನವರು ಮೊದಲನೇ ಕ್ಯಾಬಿನೆಟ್ನಲ್ಲೇ ಸಹಿತ ಅವರನ್ನು ಎಮ್ ಎಲ್ ಸಿ ಮಾಡಿ ಮಂತ್ರಿ ಮಾಡಿದರು, ಮಮ್ತಾಜ್ ಅಲಿ ಖಾನ್.
ಮುಮ್ತಾಜ್ ಅಲಿ ಖಾನ್.
ಅದೇ ರೀತಿ ಅನ್ವರ್ ಮಾಂಪಾಡಿ ವಕ್ಫ್ ಮಂಡಳಿ ಅಧ್ಯಕ್ಷರನ್ನ ಮಾಡಿದರು. ಇದು ನಮ್ಮ ಮಾಜಿ ಮೇಯರ್ ಚಮ್ಮನ್ ಸಾಬ್ರಿಗೆ ಈ ವಿಷಯ ಗೊತ್ತಿದ್ದರೆ ಇದನ್ನು ಸ್ಪಷ್ಟಪಡಿಸಿ ಹೇಳ್ರಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.